Doctor MV Srinivas Balagopal ಅವರಿದ್ದಾರೆ ವೇದಿಕೆಯಲ್ಲಿ. ಡಾಕ್ಟರ್ ಹನುಮಯ್ಯರವರಿದ್ದಾರೆ, ಮಹಂತೇಶ್ ಅವರಿದ್ದಾರೆ ಪ್ರಭಾಕರ್ ಕೋರೆ ಅವರ ಪರವಾಗಿ, ಹಾಗೆ ಡಾಕ್ಟರ್ MV Srinivas ಅವರಿದ್ದಾರೆ. ಬೇಡ ಸರ್, ಮ್ಯೂಸಿಕ್ ಬೇಡ. ನಂಜರಾಜ್ ಅರಸ್ ಅವರು, ನಂಜರಾಜ್ ಅರಸ್ ಅವರು, ಹಾಂ, ಡಾಕ್ಟರ್ CN Manchegowda ಅವರು, ನಂಜರಾಜ್ ಅರಸ್ ಅವರು, ಡಾಕ್ಟರ್ CN ಮಂಚೇಗೌಡರು, ವೆಂಕಟರಾಮ್ ಅವರು, AC Lakshman, AC Lakshman ಅವರು ಇದ್ದಾರ? AC Lakshman ಅವರು, ಪಿ ಪಾರ್ಥಸಾರಥಿ, ಪಿ ಪಾರ್ಥಸಾರಥಿ ಅವರು, ಪಿ ಪಾರ್ಥಸಾರಥಿ. ಕ್ಷಮೆ ಇರಲಿ, ನಾವು ಒಂದು ಪ್ರಾಪರ್ ರುಟೀನಲ್ಲೇ ಕೂಡಿಸ್ತಾ ಇದ್ದೀವಿ, ಕಾರಣ ಹಾಗೆ ಸಜ್ಜುಗೊಳಿಸ್ಕೊಂಡಿರುವಂಥದ್ದು. ನೀವು ಅದ್ಲಿ ಬದಲಿ ಮಾಡ್ತಾ ಇದ್ದೀವಿ ಸೀಟ್ಸ್ ಅಂತ ಅನ್ಯತಾ ಭಾವಿಸಬಾರ್ದು. AC Lakshman ಅವರ ನಂತರ ಪಾರ್ಥಸಾರಥಿ, ಡಾಕ್ಟರ್ ಚಂದ್ರಶೇಖರಯ್ಯ ಶೆಟ್ಟಿ, TG ಶಿವಶಂಕರೇಗೌಡರು, ತಾನಂ ಕುಮಾರಸ್ವಾಮಿಯವರು, ಚಿರಂಜೀವಿ ಸಿಂಗ್, ವೆಂಕಟೇಶ್ ಅಭಿಮಾನಿ, ಶ್ರೀಮತಿ ತೇಜಸ್ವಿನಿ ಅನಂತ್ ಕುಮಾರ್. ದಯಮಾಡಿ ಪೂಜ್ಯರೆಲ್ಲರೂ ಕೂಡ ವೇದಿಕೆಯ ಮುಂಭಾಗಕ್ಕೆ ಬಂದು ಗೌರವಿಸಬೇಕಾಗಿ ಸವಿನಯ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೇವೆ. ಆದಿಚುಂಚನಗಿರಿ ಮಠದ ಪೂಜ್ಯರು, ಸುತ್ತೂರು ಶ್ರೀಗಳು, ಸಿದ್ಧಗಂಗಾ ಶ್ರೀಗಳು, ಮಾದಾರಚನೆಯ ಗುರುಪೀಠದವರು, ಸ್ಫಟಿಕಾನಂದಪುರಿ ಸ್ವಾಮಿಗಳು, ವೇದಿಕೆಯಲ್ಲಿರುವಂಥವರೆಲ್ಲರೂ, ನಿಶ್ಚಲಾನಂದನಾಥ ಸ್ವಾಮಿಗಳು ಆದಿಯಾಗಿ ಸೌಮ್ಯನಾಥ ಸ್ವಾಮಿಗಳು ಕೂಡ ಜೊತೆಯಾಗಬೇಕು. ವೇದಿಕೆ ಮುಂಭಾಗಕ್ಕೆ ಬಂದು ಗಣ್ಯರೆಲ್ಲರಿಗೂ ಕೂಡ HD Deve Gowda ಪ್ರಶಸ್ತಿಯನ್ನು ನೀಡಿ ಗೌರವಿಸಬೇಕು. ವಿವಿಧ ಕ್ಷೇತ್ರದ ಅನರ್ಘ್ಯ ರತ್ನಗಳನ್ನು ಗುರುತಿಸಿ ಗೌರವಿಸಲಾಗ್ತಾ ಇದೆ. ಮಾದಾರ ಚೆನ್ನಯ್ಯ ಗುರುಪೀಠದ ಪೂಜ್ಯರು ಕೂಡ ಜೊತೆಯಾಗ್ತಿದ್ದಾರೆ. ನಾನು ನಂತರದ 19 ಜನರನ್ನ ಕರೀತೇನೆ. ದಯಮಾಡಿ ತಾವೆಲ್ಲರೂ ಕೂಡ ಸಿದ್ಧರಿರಬೇಕು.
BA Channappa Gowda ಅವರು, ಪ್ರೊಫೆಸರ್ ಜಯಪ್ರಕಾಶ್ ಗೌಡ್ರು, ಮುನಿಕೃಷ್ಣರವರು, Nadagouda, Colonel PV Hari, doctor Y Siddegowda. Shri Purusha ಪ್ರಶಸ್ತಿಯನ್ನು ನೀಡಿರುವಂಥ ಸಂದರ್ಭದಲ್ಲಿ ಮತ್ತೆ ಅವರ ಹೆಸರಿನಲ್ಲಿ HD Deve Gowda ಪ್ರಶಸ್ತಿಯನ್ನು ಅವರ ವಯಸ್ಸೆಷ್ಟೋ ಅಷ್ಟು ಜನರಿಗೆ ಗೌರವಿಸಲಾಗ್ತಾ ಇರುವಂಥದ್ದು. ಇದು ಪ್ರಥಮ, ಇದೊಂದು ಮಾದರಿ ಕಾರ್ಯಕ್ರಮ. ಹಾಗಾಗಿ ಈ ಮೊಬೈಲ್ ಫೋನ್ ಬಂದ ನಂತರ ಚಪ್ಪಾಳೆಯ ಕೊರತೆ ಜಾಸ್ತಿ ಆಗಿದೆ ಇತ್ತೀಚಿನ ದಿನಗಳಲ್ಲಿ. ಯಾಕಂದರೆ ಎಲ್ಲರೂ ವಿಡಿಯೋ ಮಾಡೋದ್ರಲ್ಲಿ ಬ್ಯುಸಿ ಇರ್ತಾರೆ, ನಮ್ಮ ಪ್ರೊಫೆಷ್ನಲ್ ಕ್ಯಾಮ್ರಾಮೆನ್ಸಿಗೆ ಅಡ್ಡಿ ಆಗತ್ತೆ. ಸೊ ಹಾಗಾಗಿ ನಿಮ್ಮ ಕೆಲಸ ನಿಮಗೆ ಫೋಟೋ ಆಬ್ವಿಯಸ್ಲಿ ಸಿಕ್ಕೇ ಸಿಗತ್ತೆ. ನೋಡಿ, ನಮ್ಮ ಪ್ರೊಫೆಷ್ನಲ್ ಕ್ಯಾಮ್ರಾದವರೆಲ್ಲ ನಂಗೆ ಕೈ ಮುಗಿತಾ ಇದ್ದಾರೆ, ಧನ್ಯವಾದಗಳು ನಮ್ಮ ಮನದ ಮಾತನ್ನು ಹೇಳ್ತಿದ್ದೀರಾ ಅಂತ. ಎಲ್ಲವೂ ಸೋಷಿಯಲ್ ಮೀಡಿಯಾನಲ್ಲಿ ಶೇರ್ ಆಗುತ್ತೆ. ಪ್ಲೀಸ್ ಜೋರಾದ ಚಪ್ಪಾಳೆ ಬರಲಿ. ಮೊಬೈಲನ್ನು ನಿಮ್ಮ ಪಾಕೆಟ್ಟಿಗೆ ಇಟ್ಕೊಂಡು ಚಪ್ಪಾಳೆ ಕೊಡಿ. ವೇದಿಕೆಯಲ್ಲಿರುವಂಥ ಎಲ್ಲ ಸಾಧಕರ ಸದಾಶೀರ್ವಾದ ಪಡೆಯೋಣ, ಒಂದು ಜೋರು ಚಪ್ಪಾಳೆ ಕೊಡೋಣ. HD Deve Gowda ಅಭಿನಂದನಾ ಸಮಿತಿಯವರಿಗೆ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಓರ್ವ ವ್ಯಕ್ತಿ ನಮ್ಮ ಎದುರು ಇಲ್ಲದಾಗ ಅವರನ್ನು ಕೊಂಡಾಡೋದು ಸಾಮಾನ್ಯ, ಆದರೆ ನಮ್ಮ ನಡುವೆ ಇರುವಂಥ ಸಂದರ್ಭದಲ್ಲಿ ಅವರ ಸಾಧನೆಯನ್ನ ಗುರುತಿಸಿ ಗೌರವಿಸಿ ಮುಕ್ತ ಕಂಠದಿಂದ ನಾವು ಹೊಗಳೋದಷ್ಟೇ ಅಲ್ಲ, ನಾಡಿನ ಶ್ರೇಷ್ಠ ಶ್ರೀಮಠದ ಜಗದ್ಗುರುಗಳೆಲ್ಲರೂ ಬಂದು ಆಶೀರ್ವದಿಸಿ ಅಭಿಮಾನದಿಂದ ಅವರ ಕುರಿತಾಗಿ ಮಾತುಗಳನ್ನು ಆಡಿದ್ದಾರೆಲ್ಲ, ಧನ್ಯೋಸ್ಮಿ ಅನ್ನೋ ಒಂದು ಭಾವ ಮೂಡಿದೆ. ಸನ್ಮಾನಿತರನ್ನ ಹೊರತುಪಡಿಸಿ ಮಿಕ್ಕವರೆಲ್ಲರೂ ಸೈಡ್ ವಿಂಗಿಗೆ ಬರಬೇಕು. ನಮ್ಮ ಇವೆಂಟ್ ಅವ್ರ ಗಮನಕ್ಕೆ, ಫೋಟೋಗ್ರಾಫರ್, ನಮ್ಮ ಸಾಧಕರ ಕುಟುಂಬದವರು ಮರ್ಜ್ ಮಾಡಬೇಡಿ ದಯವಿಟ್ಟು, ಯಾಕಂದರೆ ಇದೊಂದು ಅವಿಸ್ಮರಣೀಯವಾಗಿರುವಂಥ ಸಮಯ ಆಗಿರೋದ್ರಿಂದ ಫೋಟೋಸ್ ನೀಟಾಗಿ ಬರಬೇಕು ಅಂತ ಹೇಳಿದ್ರೆ ನಿಮ್ಮೆಲ್ಲರ ಸಹಕಾರ ಅತ್ಯಗತ್ಯ. ಅಭಿನಂದನೆಗಳು ಎಲ್ಲರಿಗೂ ಕೂಡ. ತೇಜಸ್ವಿನಿ ಅನಂತ್ ಕುಮಾರ್ ಅವರಿಗೆ ಮಾಲಾರ್ಪಣೆಯನ್ನ ಮಾಡಲಿಕ್ಕೆ ಧನ್ಯವಾದಗಳು ಅವರಿಗೆ ಅಂತ ತಿಳಿಸ್ತಾ, ದಯಮಾಡಿ ಒಂದು ನಿಮಿಷ ಹಾಗೆ ಇರಲಿ. ದಯಮಾಡಿ ಪ್ರಶಸ್ತಿ ಪುರಸ್ಕೃತರು ಹಾಗೇ ಇರಬೇಕು. ಗಣ್ಯರು ಮುಂದೆ ಬರಲಿದ್ದಾರೆ, ಪೂಜ್ಯರು. ಒಂದು ಫೋಟೋ ತಗೊಳ್ಳೋಣ. ಇಲ್ಲಿ ಮುಂದೆ ಇರೋರೆಲ್ಲ ಸ್ವಲ್ಪ ಸೈಡ್ ವಿಂಗಿಗೆ ಬರಬೇಕು ಸರ್. ಹಾಂ.